ಭಾರತ್ ಮಾತಾ ಕಿ ಗೌಡ್ರಿಗೆ, ರವಿ ಹೆಬ್ಬಾಳ್ಕರ್ ಅವರಿಗೆ, ನರೇಂದ್ರ ಮೋದಿ ಅವರಿಗೆ
ಜ್ಯೋತಿ ಗಣೇಶ್ಗೆ,
ಜೈ.
ರಾಜೀವ್ ಗಾಂಧಿ ಅವರ ವೋಟ್ ಚೋರಿ ಮತ್ತಿತರ ಆರೋಪಗಳನ್ನ ಲೆಕ್ಕಿಸದೆ ಇವತ್ತು ಬಿಹಾರದ ಜನಕ್ಕೆ ಜನತೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಯು ಮೈತ್ರಿಕೂಟಕ್ಕೆ ಇನ್ನೂರಕ್ಕಿಂತ ಹೆಚ್ಚು ಬಹುಮತವನ್ನ ಕೊಟ್ಟಿರ್ತಕ್ಕಂಥದ್ದು. ಇಡೀ ದೇಶ ಇವತ್ತು ಕಾಂಗ್ರೆಸ್ ಮುಕ್ತ ದೇಶ ಆಗ್ತಿರೋದನ್ನ ನಾವೆಲ್ಲ ನೋಡ್ತಿದ್ದೇವೆ. ರಾಜೀವ್ ಗಾಂಧಿ ಅವರ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಮಲ್ಲಿಕಾರ್ಜುನ ಖರ್ಗೆ ಅವರ ಅನೇಕ ಆರೋಪಗಳ ನಡುವೆಯೂ ಕೂಡ ಬಿಹಾರದ ಜನತೆ ಭಾರತೀಯ ಜನತಾ ಪಾರ್ಟಿಯ ಕೈ ಹಿಡಿದಿರ್ತಕ್ಕಂಥದ್ದು. ಆಂಟಿ ಇನ್ಕಂಬೆನ್ಸಿ ಹೊರತುಪಡಿಸಿ, ಕಳೆದ ವರ್ಷಗಳ ಚುನಾವಣೆ ಅವರ ಆರೋಪಗಳನ್ನು ಹೊರತುಪಡಿಸಿ ಅವರಿಗೆ ಅತ್ಯಧಿಕ ಬಹುಮತವನ್ನು ಕೊಟ್ಟಿರೋದನ್ನ ನಾವೆಲ್ಲರೂ ಒಟ್ಟಾಗಿ ಅಭಿನಂದಿಸ್ತೇವೆ. ಮತ್ತು ಈ ಒಂದು ಯಾತ್ರೆ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜೋಡಿಯ ಯಾತ್ರೆ ಇಡೀ ದೇಶಾದ್ಯಂತ ಮುಂದುವರೆದಿದ್ದನ್ನು ಸ್ವಾಗತಿಸಿ ಇವತ್ತೇನು ನಾವು ಸೆಲೆಬ್ರೇಟ್ ಮಾಡ್ತಿದ್ವಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಧನ್ಯವಾದ ತಿಳಿಸಿ ನಾನು ಮಾತಾಡ್ತೀನಿ.
ನರೇಂದ್ರ ಮೋದಿಜಿಗೆ, ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ಸನ್ಮಾನ್ಯ ನಡ್ಡಾ ಅವರಿಗೆ. ಆತ್ಮೀಯರೇ, ಇವತ್ತು ಬಿಹಾರದ ಒಂದು ಐತಿಹಾಸಿಕ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತೆ ಎನ್ ಡಿ ಎ ಒಕ್ಕೂಟ ಕೂಟದ ಜೆಡಿಯು ನಿತೀಶ್ ಕುಮಾರ್ ಅವರ ಒಂದು ಬಣ ಇವತ್ತು ಸುಮಾರು ಇನ್ನೂರ ನಲವತ್ಮೂರು ಸ್ಥಾನದಲ್ಲಿ ಸುಮಾರು ಇನ್ನೂರು ಸ್ಥಾನವನ್ನ ಜಯವೇರಿ ಗಳಿಸುವ ಮುಖಾಂತರ ಒಂದು ಪ್ರಚಂಡ ಜಯವನ್ನ ಬಿಹಾರದ ಜನ ಇವತ್ತು ಎನ್ ಡಿ ಎ ಕೂಟಕ್ಕೆ ಕೊಟ್ಟಿರೋದನ್ನ ನಾವೆಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡ್ತೇವೆ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ, ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಇವತ್ತು ಒಂದು ಭರ್ಜರಿ ಜಯವನ್ನ ಬಿಹಾರದಲ್ಲಿ ಆ ಆ ಜನ ಬಿಜೆಪಿಗೆ ಅತ್ಯಂತ ಹೆಚ್ಚಿನ ಸ್ಥಾನವನ್ನ ಕೊಟ್ಟಿದ್ದಾರೆ. ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ನಕಾರಾತ್ಮಕವಾದ ರಾಜಕಾರಣವನ್ನ ಈ ದೇಶದ ಜನ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ತಿರಸ್ಕಾರ ಮಾಡಿದ್ರು. ಪದೇ ಪದೇ ರಾಹುಲ್ ಗಾಂಧಿ ಅವರು ಸಂವಿಧಾನವನ್ನ ಟೀಕೆ ಮಾಡ್ತಾ ಇದ್ರು. ಸಂವಿಧಾನದ ಪುಸ್ತಕವನ್ನ ಇಟ್ಕೊಂಡು ಸಂವಿಧಾನದ ಬಗ್ಗೆ ಭಾರತೀಯ ಜನತಾ ಪಕ್ಷದವರಿಗೆ ಗೌರವ ಇಲ್ಲ, ಸಂವಿಧಾನವನ್ನ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ನಡ್ಕೊಳ್ತಾ ಇದೆ, ಇಲ್ಲಿ ರಿಸರ್ವೇಶನ್ ಎಸ್ ಸಿ ಎಸ್ ಟಿಗಳ ರಿಸರ್ವೇಶನ್ ಅನ್ನ ಕಿತ್ತಾಕ್ತಾರೆ, ಈ ರೀತಿಯ ಅಪಪ್ರಚಾರವನ್ನ ದೇಶದಾದ್ಯಂತ ಪ್ರಚಾರ ಮಾಡಿದ್ರು. ಆದರೆ ಜನ ಇವತ್ತು ಲೋಕಸಭೆಯ ಚುನಾವಣೆಯಲ್ಲೂ ಇವರಿಗೆ ತಕ್ಕ ಪಾಠವನ್ನ ಕಲಿಸಿದ್ರು. ಬಿಹಾರ್ ಚುನಾವಣೆಯಲ್ಲೂ ಕೂಡ ರಾಹುಲ್ ಗಾಂಧಿಯವರ ಏನು ಒಂದು ವೋಟ್ ಚೋರಿ ಅಂತ ಒಂದು ನರೇಷನ್ ಸೆಟ್ ಮಾಡಿ ಇಡೀ ದೇಶದ ತುಂಬಾ ಭಾರತೀಯ ಜನತಾ ಪಕ್ಷ ವೋಟನ್ನ ಕದಿಯುತ್ತೆ ಅಂತೇಳಿ ಅಪಪ್ರಚಾರವನ್ನ ಮಾಡಿದ್ರು, ನಕಾರಾತ್ಮಕವಾದ ಪ್ರಚಾರವನ್ನ ಮಾಡಿದ್ರು. ಈ ಒಂದು ನಕಾರಾತ್ಮಕವಾದ ಒಂದು ಮನೋಧರ್ಮಕ್ಕೆ ಭೌತಿಕ ದಿವಾಳಿಯಾಗಿರುವಂತ ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಬಿಹಾರದ ಜನ ಸರಿಯಾದ ಪಾಠವನ್ನ ಕಲಿಸಿದ್ದಾರೆ. ದೇಶದ ಜನ ಯಾವಾಗಲೂ ಸಕಾರಾತ್ಮಕವಾದ ರಾಜಕಾರಣಕ್ಕೆ ಬೆಲೆಯನ್ನ ಕೊಡ್ತಾರೆ ಅನ್ನೋದಕ್ಕೆ ಇವತ್ತು ಸಾಕ್ಷಿ ಆಗಿದೆ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಅವರು ಪಾಕಿಸ್ತಾನದ ಪರವಾಗಿ ಮಾತನಾಡಿದ್ರು, ಮತ್ತೆ ಅವರನ್ನ ಬೆಂಬಲಿಸಿ ಮಾತನಾಡಿದ್ರು. ಇವತ್ತು ಇವೆಲ್ಲ ಕಾರಣಕ್ಕೆ ರಾಹುಲ್ ಗಾಂಧಿಯ ಈ ದೇಶದ ಜನ ನಕಾರಾತ್ಮಕವಾದಂತ ಮನೋಧರ್ಮಕ್ಕೆ ಯಾವುದೇ ಬೆಲೆ ಇಲ್ಲ, ತುಷ್ಟೀಕರಣ ರಾಜಕಾರಣಕ್ಕೆ ಯಾವುದೇ ಬೆಲೆ ಇಲ್ಲ ಅನ್ನೋದಕ್ಕೆ ಈ ಒಂದು ಬಿಹಾರದ ಚುನಾವಣೆಯೇ ರಿಸಲ್ಟೇ ಸಾಕ್ಷಿ ಅಂತ ಹೇಳಿ ರಾಹುಲ್ ಗಾಂಧಿಗೆ ಜನ ಪಾಠ ಕಲಿಸಿದ್ದಾರೆ. ಅದಕ್ಕೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಜನ ಅವರ ಏನು ತುಷ್ಟೀಕರಣ ರಾಜಕಾರಣ ಇರ್ಬೋದು, ಅವರ ಸಕರ ನಕಾರಾತ್ಮಕ ರಾಜಕಾರಣಕ್ಕೆ ಜನ ಇವತ್ತು ಬೆಲೆ ಕೊಡೋದಿಲ್ಲ ಅನ್ನೋದನ್ನ ಈ ದೇಶದ ಜನ ಸ್ಪಷ್ಟವಾಗಿ ರಿಸಲ್ಟ್ ಅಲ್ಲಿ ತೋರಿಸಿದ್ದಾರೆ. ನಾನು ಬಿಹಾರದ ಜನತೆಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತೆ ನಿತೀಶ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.